ಸಂಗೊಳ್ಳಿ ರಾಯಣ್ಣ ನಾಳೆಯ ದಿನ ಅವರ ಜನ್ಮದಿನ ಇರುವುದರಿಂದ ಸ್ವಲ್ಪ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಆಗಸ್ಟ್ 15ನೇ 1796ರಲ್ಲಿ. ಭಾರತೀಯರಿಗೆ ಸ್ವಾತಂತ್ರ್ಯ ದೊರಕಿದ ದಿನವಾಗಿದೆ. ಭಾರತೀಯರಿಗೆ ರಾಷ್ಟ್ರೀಯ ಹಬ್ಬ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಗ್ರಾಮದಲ್ಲಿ ಇವರು ಜನಿಸಿದರು. ತಂದೆ ಭರಮಪ್ಪ, ತಾಯಿ ಕೆಂಚಮ್ಮಜ್ಜಿ. ಇವರ ಪುತ್ರರಾಗಿ ಜನಿಸಿದಂಥ ಇವರು ಒಬ್ಬ ಸಹೋದರಿಯನ್ನು ಹೊಂದಿದ್ದಾರೆ, ಅವರು ಮಾಯವ್ವ. ರಾಯಣ್ಣನಿಗೆ ವೀರರಾಯ, ವೀರ ಸಂಗೊಳ್ಳಿ ರಾಯಣ್ಣ, ಶೂರರಾಯಣ್ಣ, ಧೀರರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಂಬಿತ್ಯಾದಿ ಹೆಸರುಗಳಿಂದ ಉಲ್ಲೇಖಿತಗೊಂಡಿದೆ. ಕಿತ್ತೂರಿನಿಂದ ಕೆಲವೇ ದೂರದಲ್ಲಿರುವಂಥ ಸಂಗೊಳ್ಳಿ ಗ್ರಾಮದಲ್ಲಿ ಭರ್ಮಪ್ಪ ಮತ್ತು ಕೆಂಚವ್ವ ದಂಪತಿಗಳ ಪುತ್ರನಾದಂತಹ ಇವರು ಪ್ರಸಿದ್ಧ ಕುಟುಂಬವಾಗಿತ್ತು. ಇವರ ತಾತ ರೋಗಪ್ಪ ವೀರಪ್ಪ ದೇಸಾಯಿ ಯುದ್ಧದಲ್ಲಿ ತೊರೆದಂತಹ ಶೌರ್ಯಕ್ಕಾಗಿ ಸಾವಿರ ಒಂಟೆಯ ಸರದಾರ ಎಂಬ ಬಿರುದು ನೀಡಿ ರಕ್ತಮಾನ್ಯ ಭೂಮಿಯನ್ನು ಬಳುವಳಿಯಾಗಿ ನೀಡಿದನು. ರೋಗಪ್ಪ ಆಯುರ್ವೇದ ಪಂಡಿತರಾಗಿದ್ದರೂ ರಾಯಣ್ಣನ ತಂದೆ ಭರ್ಮಣ್ಣ ಮಹಾನ್ ಸಾಹಸಿ. ಕಿತ್ತೂರು ಸಂಸ್ಥಾನದ ಜನರಿಗೆ ಕಾಟ ಕೊಡುತ್ತಿದ್ದಂಥ ಹೆಬ್ಬುಲಿಯನ್ನು ಕೊಂದು ಕೀರ್ತಿ ಇವರದ್ದಾಗಿದೆ. ಈ ಸಾಹಸಕ್ಕಾಗಿ ಕಿತ್ತೂರು ಮಲ್ಲಸರ್ಜ ದೇಸಾಯಿ ನೀಡಿದ ಹೊಲವೇ ರಕ್ತಮಾನ್ಯ ಹೊಲ. ಸಂಗೊಳ್ಳಿಯ ಗರಡಿಯ ಮನೆ ಅತ್ಯಂತ ಪ್ರಸಿದ್ಧಿಯ ಗರಡಿ ಮನೆಯಾಗಿದೆ. ರಾಯಣ್ಣನಿಗೆ ಮರಣದಂಡನೆಯಾಗಿ ಗಲ್ಲುಗಂಬಕ್ಕೇರಿದ ದಿನವೇ ಜನವರಿ 26. ಎಂಥ ವಿಪರ್ಯಾಸ ನೋಡಿ! ಜನವರಿ 26ರಂದು ನಮ್ಮ ಸಂವಿಧಾನ ನಾವು ನಮ್ಮನ್ನು ನಾವು ಅರ್ಪಿಸಿಕೊಂಡ ದಿನವಾಗಿದೆ. ಅದೇ ರೀತಿ ಸ್ವಾತಂತ್ರ್ಯ ಬಂದ ದಿನವೇ ರಾಯಣ್ಣನವರು ಈ ಭೂಮಿಗೆ ಬಂದಿದ್ದಾರೆ ಅಲ್ಲವೇ? ಎಷ್ಟೊಂದು ಇಂತಹ ದಿನಗಳು ಮಹಾನ್ ವ್ಯಕ್ತಿಗಳಿಗೆ ಮಾತ್ರ ಸಿಗುವುದು ಎಂದು ನನ್ನ ಅಭಿಪ್ರಾಯ. ಜನ್ಮದಾರಭ್ಯದಿಂದ 35 ವರ್ಷಗಳ ಕಾಲ, ಅಂದರೆ ಸ್ವರ್ಗವಾಸಿಯಾಗಿರುವವರೆಗೆ ತನ್ನ ಸರ್ವಸ್ವವನ್ನು ಕಿತ್ತೂರು ನಾಡಿನ ಸ್ವಾತಂತ್ರ್ಯಕ್ಕಾಗಿ ಅರ್ಪಣೆ ಮಾಡಿರುವವರು ಸಂಗೊಳ್ಳಿ ರಾಯಣ್ಣರವರು. ಬ್ರಿಟಿಷರು ಸಂಗೊಳ್ಳಿ ರಾಯಣ್ಣನ ವಿಚಾರಣೆ ನಡೆಸಿ ಮರಣದಂಡನೆಯನ್ನು ನೀಡಿದರು. ಆತನ ಜೊತೆಗೆ ಇತರ 7 ಜನ ಅನುಯಾಯಿಗಳು ವಿಚಾರಣೆ ನಡೆಸಿ ಮರಣದಂಡನೆಗೆ ಗುರಿಯಾದರು.
ಇಂತಹ ರಾಷ್ಟ್ರಭಕ್ತನನ್ನು ನಾವು ಜಾತಿ, ಧರ್ಮ, ಮತ, ಪಂಥಗಳ ಆಧಾರದ ಮೇಲೆ ವಿಂಗಡಿಸುವ ಬದಲಾಗಿ ಒಬ್ಬ ಮಹಾನ್ ವ್ಯಕ್ತಿ, ಆತನು ಅನುಸರಿಸಿದಂತಹ, ಆತನು ಸಾಧಿಸಿದಂತಹ ಗುಣಗಳನ್ನು, ಧೈರ್ಯವನ್ನು, ಆತ್ಮಸ್ಥೈರ್ಯವನ್ನು ಮತ್ತು ಆತನು ತಗೊಂಡಂತಹ ನಿಲುವುಗಳನ್ನು ಆಧಾರವಾಗಿಟ್ಟುಕೊಂಡು ಪ್ರತಿಯೊಬ್ಬರ ಜೀವನದಲ್ಲಿಯೂ ಅಳವಡಿಸಿಕೊಂಡರೆ ಅವರ ಜೀವನವೂ ಸಹ ಹೊಂಗಿರಣವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಕಷ್ಟಪಟ್ಟಾಗ ಫಲ ಸಿಗುವುದು ಎಂಬುದನ್ನು ನಾವು ಇವರಿಂದ ತಿಳಿದುಕೊಳ್ಳಬೇಕು. ಹಾಗಾಗಿ ಪ್ರತಿಯೊಬ್ಬರಲ್ಲಿ ನನ್ನದೊಂದು ಮನವಿ, ನಾಳೆ ಗಾಂಧೀಜಿ ಅವರ ಫೋಟೋ ಪೂಜೆ ಮಾಡುವುದರ ಜೊತೆಗೆ ಸಂಗೊಳ್ಳಿ ರಾಯಣ್ಣವರ ಏನು ಫೋಟೋವನ್ನು ನಾವು ಪೂಜೆ ಮಾಡಿದ ನಂತರ ಇವರ ಕೆಲವಿಷ್ಟು ಒಳ್ಳೆಯ ನಿರ್ಧಾರಗಳು, ನಮ್ಮ ದೇಶಕ್ಕಾಗಿ ಮಾಡಿದಂತಹ ತ್ಯಾಗ, ಬಲಿದಾನ ಇವುಗಳನ್ನು ಮಕ್ಕಳಿಗೆ ಹೇಳುವುದರ ಮೂಲಕ ಅವರಲ್ಲಿಯೂ ಸಹ ಸ್ವಾತಂತ್ರ್ಯ, ಹಾಗೆ ಮಕ್ಕಳಲ್ಲಿ ಆತ್ಮಸ್ಥೈರ್ಯ ಇವೆಲ್ಲವುಗಳನ್ನು ತುಂಬುವುದರ ಮೂಲಕ ಅವರು ಈ ದೇಶಕ್ಕೆ ಕೊಡುಗೆಯಾಗಿ ಹಲವಾರು ಕ್ಷೇತ್ರದಲ್ಲಿ ಸಾಧನೆ ಮಾಡುವಂತಾಗುವ ಮನಸ್ಥಿತಿ ಅವರಲ್ಲಿಯೂ ಬೆಳೆಯುವಂತೆ ನಾವುಗಳು ಮಾಡೋಣ. ಧನ್ಯವಾದಗಳು.